ಸ್ವಾಮಿ
ಹ್ಮ್ ಹ್ಮ್
ಸ್ವಾಮೀಜಿ ಅವರೇ, ಮದ್ವೆ ಆಗಿ ಮೂರ್ ವರ್ಷ ಆದ್ರೂ ನಂಗೆ ಮಕ್ಳೇ ಆಗ್ತಿಲ್ಲ.
ಇನ್ನು ಹತ್ತು ವರ್ಷ ಆದ್ರೂ ನಿಂಗ್ ಮಕ್ಳಾಗಲ್ಲ.
ಅಯ್ಯ, ಯಾಕೆ ಸ್ವಾಮೀಜಿ?
ಯಾರ ಇರ್ಲಿ, ಸತ್ತ ಮೇಲೆನ ಅವ್ರ ನಿಜವಾದ ಬೆಲೆ ಗೊತ್ತಾಗೋದು. ಕೋಳಿ ನೂರ ಐವತ್ತು ರೂಪಾಯಿ ಕೆಜಿ, ಸತ್ತ ಮ್ಯಾಗ ಎರಡ್ ನೂರ ಐವತ್ತು ರೂಪಾಯಿ ನಾಲ್ಕ ಪೀಸ್ ಹೋಟೆಲ್ ಒಳಗ.
ನೋಡಿದ ಮೇಲೆ ಬೇಕು ಬೇಕು ಅನ್ಸುತ್ತೆ, ಸಿಕ್ಕ ಮೇಲೆ ಸತ್ರು ಬೇಡ ಅನ್ಸುತ್ತೆ. ಏನದು?
ಹೆಂಡತಿ ಸರ್. ಜೀವನ ಬೈಕ್ ಇದ್ದಂಗ, ಡಬಲ್ ಸ್ಟ್ಯಾಂಡ್ ಹೆಂಡತಿ ಇದ್ದಂಗ, ಸಿಂಗಲ್ ಸ್ಟ್ಯಾಂಡ್ ಗೆಳತಿ ಇದ್ದಂಗ. Almost all single stand use ಮಾಡ್ತಾರೆ.
ಏ ಹೋದ್ರಲ್ಲೇ ಮನ್ಯಾಗ ಕೂತ್ ನಿಮ್ಮ ಅವನ.
ಅಣ್ಣ, ನಂಗೆಲ್ಲ ಬರ್ತದ ಅಣ್ಣ.
ಏನ್ ಬರ್ತಪ್ಪ ನಿನಗೆ? ಓದ್ ಓದ್ ನೋಡಮ್ A B C D.
A B C D E J K L M.
ಹಾ, ಜಿ ಎಫ್ ಎಲ್ ಇಟ್ಟಪ್ಪ ನಿಂದು?
ಅಣ್ಣ, ನಮ್ಮ ಹಣೆ ಬರ್ದ ಜಿ ಎಫ್ ಎ ಬರ್ದಿಲ್ಲ ಅಣ್ಣ.
ಕುಡುಕನ ಹೆಂಡತಿ ದೇವ್ರ ಹುಂಡಿಗೆ ನೂರು ರೂಪಾಯಿ ಹಾಕಿ ನನ್ನ ಗಂಡ ಕುಡಿದು ಬಿಡುವ ಹಾಗೆ ಮಾಡಪ್ಪ ಅಂತಾಳ. ಬಾರ್ ಓನರ್ ಹೆಂಡತಿ ಅದೇ ಹುಂಡಿಗೆ ಸಾವಿರ ರೂಪಾಯಿ ಹಾಕಿ ನನ್ನ ಗಂಡನ ವ್ಯಾಪಾರ ಇನ್ನೂ ಚೆನ್ನಾಗಿ ಆಗೋಂಗ್ ಮಾಡಪ್ಪ ಅಂತಾಳ. ಪಾಪ ದೇವರಾದ್ರೂ ಏನ್ ಮಾಡಕ್ಕಾಗತ್ತೆ?
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆಯಾ?
ಚೆಕ್ ಮಾಡ್ಕೋ.
ಲೇ ಇವಳೆ, ನಾನೊಂದು ಸಿನಿಮಾ ಮಾಡ್ತಾ ಇದೀನಿ ಕಣೆ, ಅದ್ರಲ್ಲಿ ಆಕ್ಟ್ ಮಾಡ್ತೀಯಾ?
ಹ್ಞೂ ರೀ, ಆಕ್ಟ್ ಮಾಡ್ತೀನಿ. ಏನ್ ಆಕ್ಟ್ ಮಾಡ್ಬೇಕು?
ಏನಿಲ್ಲ, ನೀರೊಳಗೆ ಇಳಿದ್ಬಿಟ್ಟು ನಿಧಾನಕ್ಕೆ ನಡ್ಕೊಂಡು ಹೋಗ್ಬೇಕು.
ಅದ್ ಸರಿ, ಸಿನಿಮಾ ಟೈಟಲ್ ಏನು?
ನೀರಿಗಿಳಿದ ಎಮ್ಮೆ.
ಹುಟ್ಟಿದಾಗ ಅವ್ವ ತಲೆ ಮೇಲೆ ಕೈ ಆಡಿಸ್ತಾಳ, ತಲ್ಯಾನ್ ಕೂದ್ಲು ಬರ್ತಾವ. ಮದುವೆ ಆದ್ಮೇಲೆ ಹೆಂಡತಿ ತಲೆ ಮೇಲೆ ಕೈ ಆಡಿಸ್ತಾಳ, ತಲೆ ಮೇಲೆ ಇದ್ದಿದ್ದು ಬಿದ್ದಿದ್ದು ಎಲ್ಲ ಕೂದ್ಲ.
ಲೇ, ನಿನ್ನ ಹೆಸರನ್ನ ಕೈ ಮೇಲೆ ಬರ್ಸ್ಕೊಳ್ಳೋದು ಇಲ್ಲ ಎದೆ ಮೇಲೆ ಬರ್ಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದೀನಿ, ನೀನೇನಂತ್ಯಾ?
ಎರಡರಲ್ಲೂ ಬೇಡ, ನಿಮ್ಮನೆ ಆಸ್ತಿ ಪತ್ರದ ಮೇಲೆ ಬರ್ಸು.
ನನ್ನ ಹಳಿ ಲವ್ವರ ಸ್ಕೂಲ್ ಟೀಚರ್ಗಳಂತ, ನನ್ನ ಹೆಸರಿರೋ ಹುಡುಗರಿಗೆ ಕರ್ಸಿ ಕರ್ಸಿ ಹೊಡಿತಾಳಂತ.
ನಾನು ಸಿದ್ಲಿಂಗ, ಇವ ದೊಡ್ಡ ಹಡಸಿಂಗ, ಹುಡುಗ್ಯಾರ ಮುಂದ ಶೋಕಿ ಮಾಡಕ ಕಿಂಗ. ತಿಂತಾನ ಚಪ್ಪಲ್ಲ, ಇವಂಗ ತಿಂದಂಗ ಹಪ್ಪಳ, ಎಷ್ಟೇ ಉಗುಳುದ್ರು ಬೀಳೋದಿಲ್ಲ ಚೀಕಳ್ಳ.
ಬಾರೋ ದೋಸ್ತ ಹುಡುಗಿ ಬಂತು,
ಬ್ಯಾಡ್ ಬ್ಯಾಡ್ ಬ್ಯಾಡೋ,
ಬಾರೋ ದೋಸ್ತ ಚಪ್ಪಲ್ ತಂದ್ಲು,
ಬ್ಯಾಡ ಅಂತ ಹೇಳಕತ್ತೀನಿಲ್ಲ.
ಓ ಮಾಲಕ್ರೆ, ಏ ಏನ್ ಇಟ್ ನಿಗ್ಲತ್ತಲ್ಲ?
ಏ ಏನ? ನೀ ಯಾಕ ಟಾರ್ಗೆಟ್ ಕೇಳತ್ತಿ?
ಆಯ್ತಾಯ್ತು, ಒಂದು ಚಲೋದ ಒಂದ್ ಬ್ರ್ಯಾಂಡ್ ಇದೆ, ಚಡ್ಡಿ ತೋರ್ಸು.
ಏನ್ ಫುಲ್ ಬ್ರ್ಯಾಂಡ್ ಇದ್ ಬೇಕಾ?
ಹಾ, ಬ್ರಾಂಡೆಡ್ ಇರ್ಬೇಕು ನೋಡು.
ಈಗ ಇಲ್ಲ ಆದ್ರ ನೋಡ್, ನಯ ಮಾಲ್ ಹೊಸ ಏಕ್ ಏಕ್ ನಂಬರ್ ಅದು ಚಡ್ಡಿ ತೊಗೊಂಬಿಡುದು, ಫುಲ್ ಭಯಂಕರ ಅದು ಬ್ರ್ಯಾಂಡ್ ಅದ ನೋಡು.
ಹಾ, ಅಂತಪ್ರಿ ಏನ್ ವಿಶೇಷ ಅದ ಇದ್ರಾಗ?
ಇದ್ರಂದ್ ವಿಶೇಷ ನೋಡು, ಹರದ್ರ ನಿನ್ ಕುಂಡಿನ ಇರ್ತಿ, ಚಡ್ಡಿ ಇರಲ್ಲ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನನಗೆ ಒಟ್ಟ ನೆನಪಿನ ಶಕ್ತಿ ಇಲ್ರಿ, ಐದ್ ನಿಮಿಷಕ್ಕೊಮ್ಮೆ ನೆನಪಾರ್ತ. ಇಲ್ಲಿ ಮೆಂಟಲ್ ಹಾಸ್ಪಿಟಲ್ ಎಲ್ಲಿ ಬರ್ತಾರೆ ಅಣ್ಣ?
ಮೆಂಟಲ್ ಹಾಸ್ಪಿಟಲ್ ಸ್ಟೇಟ್ ಹೋಗೋಣ, ಸ್ಟೇಟ್ ಹೋಗಿ ಲೆಫ್ಟ್ ಹೋಗು, ಲೆಫ್ಟ್ ಹೋಗಿ ಅಲ್ಲೇ ಮೆಂಟಲ್ ಹಾಸ್ಪಿಟಲ್ ಬರ್ತಾವ.
ಇರು ಇರು, ಇರು. ಏನ್ ಬೇಕು?
ಮೆಂಟಲ್ ಹಾಸ್ಪಿಟಲ್ ಅಣ್ಣ.
ಹಿಂಗ್ ಸ್ಟ್ರೇಟ್ ಹೋಗು, ಲೆಫ್ಟಿಗಳು ಅಲ್ಲೇ ಮೆಂಟಲ್ ಹಾಸ್ಪಿಟಲ್ ಬರ್ತದೆ.
ಓ ಮಾಲಕ್ರೆ.
ಹಾ ಏನ?
ನಿನ್ನೆ ನಮ್ ತಮ್ಮ ತತ್ತಿ ತೊಗೊಂಡೋಗ್ಯಾನ, ಅವ್ ತತ್ತಿ ಸಣ್ಣವ, ಎರಡು ರೂಪಾಯಿ ಎಕ್ಸ್ಟ್ರಾ ತಗೋ, ಸ್ವಲ್ಪ ದಪ್ಪನ ತತ್ತಿ ಕೊಡು.
ಎಲ್ಲ ಉತ್ಸೋಣ ಮಗನ, ನಿನ್ನ ಎರಡು ರೂಪಾಯಿ ಎಕ್ಸ್ಟ್ರಾ ಕಾಲ ನಮ್ ಕೋಳಿ ಕುಂಡೆ ಹರಿತಂದ್ರೆ ಹೊಲಿಗೆ ಯಾರು ಬಂದು ನಿಮ್ಮಪ್ಪ ಆಗ್ತಾನ. ಕರೆಕ್ಟೇ ಅದು.
ಮುತ್ಯ ಮದುವೆ ಆಗೈತೆ ನಿಂದು? ಜಾಡಿಸಿ ಒದ್ದಂದ್ರ ಹೋಗಿ ಬಾಗಿಲು ಕೋಟ್ಯಾಗ ಬೀಳ್ತಿ ಮಗನ. ಸ್ವಲ್ಪ ಸಾವಕಾಶ ಓದಿ ಮುತ್ಯ, ಸ್ವಲ್ಪ ಬೆಳಿಗ್ಗೆ ಕೆಲಸದ. ಮತ್ತ್ಯಾನೋ ಕೋಡಿ, ಮದುವ್ಯಾಗ ಐವತ್ತು ವರ್ಷ ಆಯ್ತು, ಇನ್ನ ಹೆಂಗದಿನಿ ಹೆಂಗ ಇಂಡಿ ಎನರ್ಜೆಟಿಕ್ ಇರ್ಲಿ. ವಡಪಾಕಿ ಅಜ್ಜಿ ಹೆಸರು ಹೇಳ್ತೇನ? ನನ್ನ ರಾಯಲ್ ಎನ್ಫೀಲ್ಡ್ ಗಾಡಿ ಮ್ಯಾಗ ಹಾಕಿದ ಹೆಸರಿನಾಕಿ ಬಾಳ ಬೆರ್ರಿಕಿ, ಆಕಿನೇ ನನ್ನ ಮುದುಕಿ. ಇದ್ರೊಳಗ ಮುದುಕಿ ಹೆಸರು ಬರ್ಲಿಲ್ಲಲ್ಲ ಅಜ್ಜ? ಇರೋ ಅಲ್ಲೇ ಇನ್ನೂ ಐತಿ, ಎಷ್ಟು ಅವಸರನಾಗ ಹುಟ್ಟಿಯೋ. ಆಕಿನೇ ನನ್ನ ಮುದುಕಿ, ಆಕಿನ ಹೆಸರ ದೇವಕಿ. ಅಲ್ಲೆಲ್ಲೆಲ್ಲ ಹೆಂಗ ನಾಚ್ತಾ ನೋಡು. ನೀರು ತಗೊಳಕ್ ಬೇಕು ಜಗ್ಗ, ನೀರ ತಗೊಳಕ್ ಬೇಕು ಜಗ್ಗ, ನಮ್ಮ ದೋಸ್ತ ಅದನ ಹುಸುಳಿ ಮಗ್ಗ.
ಓ ಅಣ್ಣ, ಒಂದ್ ಹುಡುಗಿ ಲವ್ ಮಾಡ್ತಿದ್ದಲ್ಲ, ಏನಾಯ್ತು ಅಣ್ಣ?
ಬ್ರೇಕಪ್ ಐತಲ್ಲ.
ಯಾಕೋ ಅಣ್ಣ?
ಚೂತೆ ಮಾಡೋದಳಲ್ಲ ಆಕಿ.
ಹೆಂಗ್ ಚೂತೆ ಮಾಡ್ಯಾಳ?
ಒಂದಿನ ಪಾನಿಪುರಿ ತಿನ್ನ ಬಂದಳು, ತಿಲ್ಲ ಕರ್ಕೊಂಡೋಗಿನಿ, ಪಾನಿಪುರಿ ಬಂಡನ್ ಜೊತೆ ನೋಡೋದಳು.
ಹ್ಮ್ ಹ್ಮ್
ಈ ಮನುಷ್ಯನ ಹುಚ್ಚು ಸುಳಿ ಮಗ ಯಾರು ಇಲ್ಲ ನೋಡು.
ಯಾಕೋ ಅಣ್ಣ?
ಇಲ್ಲ, ಬುದ್ಧಿ ಇದ್ರು ಬುದ್ಧಿ ಇರ್ಲಾರ್ದಂಗ ವರ್ತಿಸೋ ಜೀವಿನೇ ಮನುಷ್ಯ.
ಯಾಕೋ ಅಣ್ಣ?
ಮಗ ನೀ ಪ್ರಾಣಿ ಇದ್ದಂಗಲೆ.
ಏ ಅಣ್ಣ, ಸೀದಾ ಮಾತಾಡ್ ನೋಡಿ.
ಆಯ್ತು ಹೋಲ್ ಬಿಡಪ್ಪ, ನೀ ಹುಲಿ ಇದ್ದಂಗ.
ಏ thanks ಅಣ್ಣ.
ಹುಚ್ಚು ಸುಳಿ ಮಗನೇ, ಹುಲಿಗ್ನು ಪ್ರಾಣಿನೇ ಅಂತಾರ.
ಇವತ್ತು ಮಧ್ಯಾಹ್ನ ಎಲ್ಲ ಕೆಲಸ ಮಾಡಿ ಇನ್ನೇನು ಟಿ ವಿ ನೋಡಬೇಕು ಅನ್ನರ್ದಾಗ ಲೈಟೇ ಹೋಗ್ಬಿಟ್ಟು ರೀ. ಬಾಯ ಮಣ್ಣು ಬೋರ್ ಆಗ್ಲಕತ್ತಿತ್ತು ರೀ. ಅವಾಗ ನಮ್ಮ ಅತ್ತೆ ಒಂದೇ ಮಾತು ಅಂದೆ ನೋಡ್ರಿ, ಅತ್ತಿ ರೀ, ಈ ಮನೆಗೆ ನೀವು ಹೆಂಗೆ ಸೊಸೆಯಾಗಿ ಬಂದಿರಲ್ಲ ಹಂಗೆ ನಾನು ಸೊಸೆಯಾಗಿ ಬಂದೀನಿ ರೀ. ನಿಮಗೆ ಎಷ್ಟು ಹಕ್ಕೈತಲ್ಲ ನನಗೂ ಅಷ್ಟೇ ಹಕ್ಕೈತಿ.
ಫ್ರೆಂಡ್ಸ್, ನಿಮಗೆ ನಿಜ ಹೇಳ್ತೀನಿ, ಮೂರು ತಾಸು ಹೆಂಗೆ ಟೈಮ್ ಹೋತ ಅನ್ನೋದ ಗೊತ್ತಾಗಲಿಲ್ಲ ನನಗೆ. ಅದ್ರಾಗ ಒಂದು ಫೈದಾನು ಆಯ್ತು ರೀ ನನಗೆ. ನೂರರಿಂದ ನೂರ ಐವತ್ತು ಪ್ರಾಣಿಗಳ ಹೆಸ್ರು ಬಿಡದೆ ಅಂದುಡ್ರಿ ನಮ್ಮ ಅತ್ತಿ. ನಾಯಿ ಮಾರ್ಯಾಕೆತ್ತ, ಕತ್ತಿ ಮಾರ್ಯಾಕೆತ್ತ, ಕಾದ್ರ ಮಾರ್ಯಾಕಿ, ಇದ್ರ ಮಾರ್ಯಾಕಿ, ನಾ ಏನೇನು ಇದ್ದೇವ ಖರೇನಿ. ಏ ಹುಡುಗ್ಯಾರೆ, ಏ ಅದು ಮಾಡಕ್ಕೆ ಹೋಗ್ಬೇಡ, ಇದು ಮಾಡಕ್ಕೆ ಹೋಗ್ಬೇಡ, ಅಲ್ಯಾಕೆ ಹೋದಿ, ಇಲ್ಯಾಕೆ ಹೋದಿ, ಅವ್ರ ಜೊತೆ ಏನು ಮಾತಾಡೋದು, ಇವ್ರ ಜೊತೆ ಏನು ಮಾತಾಡೋದು, ನೀ ಅದ್ಯಾಕೆ ಡಿ ಪಿ ಇಟ್ಟು, ನೀ ಇದ್ಯಾಕೆ ಸ್ಟೇಟಸ್ ಇಟ್ಟು, ಈ ಥರ ಮಾತು ಯೂಸ್ ಮಾಡವ ಬಾಯ್ ಫ್ರೆಂಡ್. ಅದೇ ನೀ ಎಲ್ಲಿ ನೀರು ಹೆಂಗೆ ನೀರು, ನಿನ್ನ ಮ್ಯಾಲೆ ಸಂಪೂರ್ಣ ವಿಶ್ವಾಸ ಐತಿ ಅನ್ನೋರು ಬರೀ ನಮ್ಮ ಅಣ್ಣ ತಮ್ಮರು ಮಾತ್ರ.
ನಾ ಯಾರಿಗೆ ಲವ್ ಮಾಡಿಲ್ಲ, ಯಾಕಂದ್ರ
ಈ ಮುಸುಳಿಗೆ ಯಾವ ಬಿದ್ದಿಲ್ಲ.
ಬ್ಯಾಟ್ರಿ ಹಿಡ್ಕೊಂಡು ಹುಡ್ಕ್ಯಾಡಿದ್ರು ನನ್ನಂತಕ್ ಸಿಗುದಿಲ್ರಿ ನಿಮ್ಗ.
ಬ್ಯಾಟ್ರಿ ಹಿಡ್ಕೊಂಡು ಮತ್ತೆ ನಿನ್ನಂತಕಿನ ಹುಡ್ಕಾಕ ನನಗೇನು ಹುಚ್ಚಿಡ್ದತನ?
ಜೀವನ ಬೈಕ್ ಇದ್ದಂಗ, ಡಬಲ್ ಸ್ಟ್ಯಾಂಡ್ ಹೆಂಡತಿ ಇದ್ದಂಗ, ಸಿಂಗಲ್ ಸ್ಟ್ಯಾಂಡ್ ಗೆಳತಿ ಇದ್ದಂಗ. Almost all single stand use ಮಾಡ್ತಾರೆ.
ನೋಡಿದ ಮೇಲೆ ಬೇಕು ಬೇಕು ಅನ್ಸುತ್ತೆ, ಸಿಕ್ಕ ಮೇಲೆ ಸತ್ರು ಬೇಡ ಅನ್ಸುತ್ತೆ. ಏನದು?
ಹೆಂಡತಿ ಸರ್.
ರೀ, ನಿಮ್ಗೊಂದ್ ಮಾತು ಗೊತ್ತದನ?
ಏನು?
ನಮ್ಮ ಮನ್ಯಾಗ ನನ್ ಬರ್ಡೇಕಿನ ಬಿ ನಮ್ದು ಮ್ಯಾರೇಜ್ ಆನಿವರ್ಸರಿ ಎಷ್ಟ್ ಖುಷಿಲಿಂದ ಮಾಡ್ತಾರ.
ಹ್ಮ್ ಹ್ಮ್ ಅದರ ಮಾಡಬೇಕಾಯ್ತದ.
ಯಾಕ ಅದ್ಯಾಕ?
ಅವ್ರ ಮನೆಗಿನ ದೊಡ್ಡ ಸಾಡೆ ಸತಿ ತಂದ್ ನನಗ್ ಮನೆಗೆ ಹಾಕಿದ್ಮೇಲೆ ಮತ್ತೆ ಅವ್ರಿಗೆ ಖುಷಿ ಆಗಲ್ರಿ, ಏನ್ ಕಷ್ಟ ಆಯ್ತದ.
ನಿಮ್ಮನ್ನ ಮದ್ವಿ ಮಾಡ್ಕೊಂಡ್ ನನ್ ಜೀವನದಾಗ ಶಾಂತಿನ ಹೋಗೇತ್ರಿ.
ನಿನ್ನ ಮದ್ವಿ ಮಾಡ್ಕೊಂಡ್ ನನ್ ಜೀವನದಾಗ ಶಾಂತಿ, ಭಾರತಿ, ಪ್ರೀತಿ, ಸುಮತಿ ಎಲ್ಲಾರು ಹೋಗ್ಯಾರ.
ರೀ, ನಿಮಗ ಅಷ್ಟು ಹುಡುಗಿಯರಿದ್ರು, ಅಷ್ಟು ಊರುಗಳೆಲ್ಲ ನೋಡಿರಿ, ಎಲ್ಲದ್ರಾಗ ನಾನೇ ಯಾಕೆ ಇಷ್ಟ ಬಂದ್ರಿ, ನನಗೆ ಯಾಕೆ ಮದ್ವಿ ಮಾಡ್ಕೊಂಡ್ರಿ?
ಹಾ, ನೀನು ತೋಲ್ ಬೋಳಿ ಬೋಳಿದ್ದೆ, ಬೋಳ ಅಂತಾರ ಬೋಳ, ಅದಕ್ಕೆ ನಿನಗೆ ಮಾಡ್ಕೊಂಡೆ ನಾನು.
ಹ್ಮ್
ನಮ್ದು ಹಿಂದಿದಾಗ ಒಂದು ಶಾಸ್ತ್ರ ಹೇಳ್ತಾರ,
ಏನು?
ಗದೆಪೆ ದಿಲ್ ಆಯ್ತು ಪರಿ ಕ್ಯಾ ಚೀಜ್ ಅಂತ.
ಹಂಗಂದ್ರ?
ಕತ್ತಿ ಮೇಲೆ ಮನ್ಸು ಬಂದ್ರ ಪರಿ ಅದ್ರ ಮುಂದೆ ಏನ್ ಮಾಡಕ ಅಂತ.
ಕತ್ತಿ ಪರಿ.
ಅದೇ ಅದೇ ಲತ್ತಿಲ್ಲ, ನೀ ತೋಲ್ ಬೋಲ ಇದ್ದೆ ನೀನು, ಅದಕ್ಕೆ ನಾನು ನಿನಗೆ ಮಾಡ್ಕೊಂಡೆ.
ನನ್ನ ಜೀವ ಇರೋ ತನಕ ನಾನು ನಗಸ್ತೀನಿ, ನಿಮಗೂ ನಗಸ್ಕೋತಿರ್ತೀನಿ. ನನ್ನ ಜೀವ ಇರೋ ತನಕ ನಾನು ನಗ್ತೀನಿ, ನಿಮಗೂ ನಗಸ್ಕೊಂತಿರ್ತೀನಿ. ನಾ ಯಾವಾಗ ನಗೋದು ನಿಲ್ಲಿಸ್ತೀನಿ ಮತ್ತು ನಿಮಗೂ ನಗಸೋದು ನಿಲ್ಲಿಸ್ತೀನಲ್ಲ, ನೀವು ತಿಳ್ಕೊಂಬಿಡ್ರಿ ನನಗೆ ಮದುವೆ ಆಗೈತಿ ಅಂತ.
ನಿಮಗೆಲ್ಲ ಚೆಕ್ ಮಾಡಿರೋ ಪ್ರಕಾರ ಎಲ್ಲ ಕರೆಕ್ಟ್ ಐತಿ, ರಿಪೋರ್ಟು ಕರೆಕ್ಟ್ ಐತಿ, ಆದ್ರೆ ಬಾಡಿ ಒಳಗೆ ಸ್ವಲ್ಪ ನೀರಿನ ಪ್ರಮಾಣ ಕಮ್ಮಿ ಐತಿ.
ಹಾ ರೀ, ಭಾಳ ದಿವಸ ಆಯ್ತು ಪಾನಿಪುರಿ ತಿಂದಿಲ್ಲ, ಅದಕ್ಕ ಇರಬೇಕು.
ಲೇ ಬಶಾ, ಅಲ್ಲಿ ಸನ್ಕಿ ತಗೊಂಡು ಹೊಲಕ್ಕೆ ಹೋಗಿ ನೀರು ಉಣಿಸಿ ಬಾ.
ಬೆಲೆನೇ ಕಟ್ಟೋಕಾಗ್ದಿರೋ ಆಸ್ತಿ ನೀವಿರುವಾಗ ನನಗಿದೆಲ್ಲ ಯಾಕಪ್ಪಾಜಿ?
ಝಾಡ್ಸಿ ಮುಕ್ಕಳಿ ಮ್ಯಾಗ ಒದ್ದಂದ್ರ ಬಾಯನ ಹಲ ಮುರಿತಾವ ಮಗನ. ಹೊಲ್ದಾಗ ಯಾರು ನೀರು ನಮ್ಮ ಅಪ್ಪ ಉಣಿಸ್ತಾನೇನ? ಬರೇ ರೀಲ್ಸ್ ಮಾಡ್ಕೋತ ತಿರ್ಗಾಡಿದ್ರೆ ಹಿಂಗೆ ಆಗೋದು ನೋಡು.
ಬಸ್ಸು, ಮುಂದಿನ ತಿಂಗಳ ನಮ್ಮ ಮನ್ಯಾಗ ಮದ್ವಿ ಮಾಡ್ಲತ್ತಾರ, ಸಾಧ್ಯ ಆದ್ರೆ ಮದ್ವಿಗ್ ಬಾ.
ಅಣ್ಣ, ಏನು ಮಾಡೋದಣ್ಣ? ಏನ
ಏನು ಮಾಡೋದು? ಮದುವೆಯಾಗ ಮಸಾಲೆ ರೈಸ್ ಮಾಡಿದ್ರೆ ಹೋಗೋದು.
ಜಾಮೂನ್ ಮಾಡಿದ್ರೆ ನನಗೂ ಕರ್ಕೊಂಡು ಹೋಗೋದು ಮರಿಬೇಡಣ್ಣ.
ಡಾಕ್ಟ್ರ ನಮಸ್ಕಾರ ರೀ.
ಹಾಂ ನಮಸ್ಕಾರ ನಮಸ್ಕಾರ, ಬರ್ರಿ. ಏನು ಪ್ರಾಬ್ಲಮ್ ಐತಿ?
ಡಾಕ್ಟ್ರ, ನನಗೆ ಒಂದು ವಸ್ತು ನೋಡಿದ್ರೆ ಎರಡೆರಡು ಕಾಣಿಸ್ತಾವ.
ಓಹೋ ಹೋ ಹೋ, ಈ ಪ್ರಾಬ್ಲಮ್ ನಿಮ್ಮೊಬ್ರಿಗೆ ಐತೇನೋ ಮಗ್ಗಲ್ ಕುಂತಾರಲ್ಲ ಅವ್ರಿಬ್ರಿಗೂ ಐತಿ?
ನೀವು ನನಗಿಂತ ಅನಾಹುತಿದ್ರಿ ಡಾಕ್ಟರ್. ದೋಸ್ತ, ನಿನಗೆ ಹೆಣ್ಣು ನೋಡಕ್ ಹೋಗಿದ್ದೆಲ್ಲ, ಏನಾತು?
ಕ್ಯಾನ್ಸಲ್ ಆಯ್ತಣ್ಣ.
ಯಾಕೋ?
ಆಕಿಗೆ ಒಬ್ರು ಬಾಯ್ ಫ್ರೆಂಡೇ ಇಲ್ಲಂತೆ.
ಮತ್ತೆ ಒಳ್ಳೇದೇ ಆಯ್ತಲ್ಲ.
ಅಣ್ಣ, ಆಕಿ ಒಬ್ರಿಗೂ ಇಷ್ಟಪಟ್ಟಿಲ್ಲ ಅಂದ್ರೆ ನನಗೆ ಹೆಂಗೆ ಇಷ್ಟಪಡ್ತಾಳಣ್ಣ?
ನಮಸ್ಕಾರ ರೀ ಡಾಕ್ಟರ. ಹಾ ಬರ್ರಿ. ಡಾಕ್ಟರ್ ಅಲ್ರಿ ಅದು, ಡಾಕ್ಟರ್.
ಹಾ, ಎಲ್ಲ ಹಳಿ ಮಂದಿದ್ದೇವಪ್ಪ, ಹೋಗ್ಲಿ ಬಿಡು. ಅಂದಂಗ ಹೋದ ಸಲ ನಮ್ಮ ಇಬ್ರು ಅಣ್ಣಗಳಿಗೆ ತಂದಿನಲ್ಲ, ಅದ ರೀ ನನ್ನ ಥರ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಕಾಣಬೇಕು ನೋಡ್ರಿ ಡಾಕ್ಟರ, ಒಂದು ಇಂಜೆಕ್ಷನ್ ಮಾಡ್ರಿ ಅಂತೇಳಿ.
ಹಾ ಹೌದು, ಅವರು ಹೆಂಗಾಗ್ಯಾರನ್ರಿ ಈಗ?
ಹೆಂಗ ಸ್ವಲ್ಪ ಹೈ ಡೋಸ್ ಆದಂಗೆ ಕಾಣ್ತೈತ್ರಿ ಡಾಕ್ಟರ.
ಎಲ್ಲದಾರ್ರಿ ಅವ್ರೀಗ?
ಹಾಂ ಇಲ್ಲೇ ಅದಾರ, ಕರಿತೀನಿ ಇರ್ರಿ. ಏ ತಮ್ಮಣ್ಣ, ಭೀಮಣ್ಣ.
ನಮಸ್ಕಾರ ರೀ ಡಾಕ್ಟ್ರ.
ಇಷ್ಟ ಹೆಂಗಾಗ್ಯಾರ?
ಹೈ ಡೋಸ್ ಆಗೈತ್ರಿ ಅಪ್ಪ. ಅಣ್ಣ, ಏನು ಸಿಂಗಲ್ ಜೀವನ ಅಣ್ಣ ಇದು? ಬಟ್ಟೆ ತೊಳೆದು ತೊಳೆದು ಕೈ ನೋಯಾತೈತಿ. ಒಂದು ಹೆಣ್ಣಾರೇ ನೋಡೋಣ ನಂಗೆ.
ಅವಾಗ ಇಬ್ಬರದು ಶೇರ್ ತೊಳಿಬೇಕಾಕೈತಿ ಬಟ್ಟೆ.
ಬಸ್ಸು, ನಿನ್ಗೆ ಎಷ್ಟ್ ಜನ ಲವರ್ಸ್ ಅದಾರ?
ನನಗ ಒಬ್ರು ಇಲ್ಲ.
ಹಿಂಗ್ ಸುಳ್ಳು ಹೇಳಿ ಏನ್ ಸಿಗ್ತೈತ್ ನಿನಗ?
ಇನ್ನೊಬ್ಬಾಕಿ ಲವರ್ ಸಿಗ್ತಾಳ.
ಅಣ್ಣ, ಪಾನಿಪುರಿ ಹೆಂಗ್ ಕೊಡ್ತೀರಿ?
ಸಿಟ್ಟಿಲೆ ಕೊಡ್ತೀನಿ ಅಣ್ಣನವರಿಗೆ.
ಮತ್ ನಿಮಗ್ ಹೆಂಗ್ ಕರಿಬೇಕ್ರಿ?
ಪ್ರಿಯತಮ ಅಂತ ಕರೀರಿ.
ಹಾ, ಏನಂದ್ರಿ?
ಅಂದ್ರ ನನ್ನ ಹೆಸರ ಪ್ರೀತಮ್ ಕುಮಾರ್ ಐತಿ.